ಹಾಯ್, ಹಲೋ, ನಮಸ್ತೆ. ನಾನು ನಿಮ್ಮ ಶ್ರೀ ಮಾತಾಡ್ತಾ ಇರೋದು. ಇವತ್ತು ಬಂದುಬಿಟ್ಟು ನಿಮಗೊಂದು ಟಿಪ್ಸನ್ನು ಹೇಳ್ತಾ ಇದ್ದೀನಿ, ಮನೇಲಿ ಟ್ರೈ ಮಾಡಿ ನೋಡಿ. ತೆಂಗಿನಕಾಯಿ ರೌಂಡ್ ಶೇಪಲ್ಲಿ ಹೇಗೆ ನಾವು ಒಡೆಯೋದನ್ನು ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಮೊದಲೊಂದು ತೆಂಗಿನಕಾಯಿ ತಗೊಂಡು ನಂತರ ಒಂದು ತೆಂಗ್ ತಂತಿ ತಗೊಳ್ಳಿ. ತಂತಿನ ರೌಂಡ್ ಶೇಪಲ್ಲಿ ಅದನ್ನು ಚೆನ್ನಾಗಿ ಸುತ್ತಿ ಫಿಟ್ ಮಾಡ್ಕೊಳ್ಳಿ. ಅದು ಫಿಟ್ ಆದ ನಂತರ ಅದನ್ನು ನಾವು ಒಂದು ಮೈಲಿ ಒಡೆ ಒಡೀರಿ, ಚೆನ್ನಾಗಿ ಒಡೆದು ನೋಡಿ ಅದನ್ನು. ನೆಕ್ಸ್ಟ್ ಒಂದು ರೌಂಡಿಗೆ ಆಗಲಿಲ್ಲ, ನಾವು ಮತ್ತೆ ಟ್ರೈ ಮಾಡಿದ್ವಿ. ಟ್ರೈ ಮಾಡಿ ನೋಡಿದಾಗ ನೋಡಿ ಯಾವ ಥರ ಬಂದಿರುತ್ತೆ ಅಂತ. ನೋಡಿ, ಈ ಥರ ರೌಂಡ್ ಶೇಪಲ್ಲಿ ಕಟ್ಟಾಗಿ ಬರುತ್ತೆ, ಅದು ಅಷ್ಟು ಚೆನ್ನಾಗಿ ಬರುತ್ತೆ. ಸೊ ನೀವು ಈ ಥರ ಟ್ರೈ ಮಾಡಿ ನೋಡಿ. ದೇವ್ರ ಮುಂದೆ ಈ ಥರ ಇಟ್ಟರೆ ನಿಮಗೂ ಖುಷಿಯಾಗಿರುತ್ತೆ, ಪಾಸಿಟಿವ್ ವೈಬು ನಿಮಗೆ ಬರುತ್ತೆ. ಮನೇಲಿ ಟ್ರೈ ಮಾಡಿ ನೋಡಿ. ಹೀಗೆ ಫಾಲೋ ಮಾಡೋದನ್ನು ಮರಿಬೇಡಿ. Thank you.